ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಗೆಳೆಯ NaagrajHM. ಇವತ್ತಿನ ಸಂಚಿಕೆ ನಿಮ್ಮೆಲ್ಲರಿಗೂ ನಾನು ಸುಸ್ವಾಗತ ಬಯಸ್ತೀನಿ. ಸೊ ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನನ್ನ ಹಿಂದಿನ ಸಂಚಿಕೆಯಲ್ಲಿ ಕೆಲವರು ಕೆಳಗಡೆ ಕಮೆಂಟ್ ಮಾಡಿದ್ರಿ, ನಾಟಿ ಕೋಳಿ ಸಾರಲ್ಲಿ ಕೋಳಿ ಪೀಸ್ಗಳೇ ಇಲ್ಲ ಅಂತೇಳಿ. ಸೊ ಹಂಗಾಗಿ ಇವತ್ತು ಮತ್ತೆ ತಿರ್ಗಾ ಇನ್ನೊಂದು ಕಡೆಯಿಂದ ಆರ್ಡರ್ ಮಾಡಿದ್ವಿ. ಸೊ ಬನ್ನಿ ನೋಡೋಣ, ಒಳಗಡೆ ಕೋಳಿ ಸಾರು ಒಳಗಡೆ ನಾಟಿ ಕೋಳಿ ಮಾಂಸದ ಪೀಸ್ಗಳು ಇರ್ತವ, ಹೇಗಿರುತ್ತೆ, ಟೇಸ್ಟ್ ಹೇಗಿರುತ್ತೆ ನೋಡೋಣ. ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಬನ್ನಿ ಈ ಸಂಚಿಕೆಯಲ್ಲಿ ಮುಂದುವರಿಯೋಣ. ಸೊ ತಟ್ಟೆಲೆ ಮನೆಯಲ್ಲೇ ಮಾಡಿದ ಅನ್ನ ಮತ್ತು ಮನೆಯಲ್ಲೇ ಮಾಡಿದ ಸಲಾಡ್, ನಂಗೆ ಅನಿಸುತ್ತೆ ಸಲಾಡ್ ಕಳಿಸಿದ್ದಾರೆ ಒಳಗೆ ಅಂತ. ಓಪನ್ ಮಾಡಿಬಿಟ್ಟು ನೋಡ್ತಾ ಹೋಗೋಣ. ಸೊ ಬನ್ನಿ, ಜಾಸ್ತಿ ಸಮಯ ವ್ಯರ್ಥ ಮಾಡದೆ ಸಂಚಿಕೆಯಲ್ಲಿ ಮುಂದುವರಿಯೋಣ. ಸೊ ಅನ್ಬಾಕ್ಸಿಂಗ್, ಇದು ಯಾವುದು ಸೀದಾ, ಯಾವುದು ಮೇಲೆ, ಯಾವುದು ಕೆಳಗೆ ಗೊತ್ತಾಗ್ತಿಲ್ಲ. ಹಾಗಾಗಿ ಆದರೆ ಸೀಲಿಂಗ್ ಚೆನ್ನಾಗಿದೆ ಅಂತ ಅನಿಸುತ್ತೆ, ಎಲ್ಲೂ ಲೀಕ್ ಆಗ್ತಿಲ್ಲ. ಸಾರು ಯೂಶ್ವಲಿ ಸಾರು ತುಂಬ ತಳುವಾಗಿರುತ್ತೆ, ನೀರು ನೀರಾಗಿರುತ್ತಲ್ವ. ಓಪನ್ ಮಾಡಿದ್ದೀನಿ, ಸಲಾಡ್ ಕೊಟ್ಟಿದ್ದಾರೆ. Okay, this is the top. Sealing ತುಂಬ ಚೆನ್ನಾಗಿದೆ, ಹಾಗಾಗಿ ಎಲ್ಲಿ ನೋಡಿ ಎಲ್ಲೂ ಸೋರಿಲ್ಲ, ಒಂದು ಹನಿನೂ ಸೋರಿಲ್ಲ, ತುಂಬ ಚೆನ್ನಾಗಿದೆ. ಇದು ಸ್ಪೂನ್ ತೊಗೊಂಡ್ಬಿಡೋಣ. ಓಕೆ, ಓಪನ್ ಮಾಡೋಣ. ಓಕೆ, ಚಿಕನ್ ಪೀಸಸ್ ಇದೆ ನೋಡಿ, ಈ ಥರ ಬರುತ್ತೆ. 3 ಪೀಸಸ್ ಇದೆ ಅನಿಸುತ್ತೆ. ಸೊ ಇದಕ್ಕೆ ನನಗೆ ಎರಡು ಸಾಕು. ಓಕೆ, ಬನ್ನಿ ಈಗ ಕ್ಲೋಸಪ್ಪಲ್ಲಿ ತಗೊಳ್ಳೋಣ. ಸೊ ಬನ್ನಿ ಸಾರು ಕೂಡ ಹಾಕೊಂಬೋಣ. ಸ್ವಲ್ಪ ಗ್ರೇವಿ ಗಟ್ಟಿಯಾಗಿ ಇದು ಸಾರು ಅನ್ನೋಕ್ಕಿಂತ ಗ್ರೇವಿ ಥರ ಇದೆ. ಸೊ ಹಾಕ್ಕೊಂಡ್ಬಿಟ್ಟು ಜಮಾಯಿಸ್ಬಿಡೋಣ ಬನ್ನಿ. ನನಗೆ ಈರುಳ್ಳಿ ತುಂಬ ಇಷ್ಟ. ಈ ಥರ ಊಟದ ಜೊತೆ ಈರುಳ್ಳಿ ತಿನ್ಬೇಕಂದ್ರೆ ತುಂಬ ಮಜಾ ಇರುತ್ತೆ. ನೋಡಿ, ಇನ್ನೂ ಒಂದಿದೆ ಇಲ್ಲಿ, ಇಂಕ 3 ಪೀಸ್ ಇರುತ್ತೆ ಈ ಪಾರ್ಸಲಲ್ಲಿ. ಸೊ ಬನ್ನಿ ನೋಡೋಣ.
ಮನೆಯಲ್ಲಿ ಮಾಡಿರೋ ಅನ್ನ ಹೂವಿನ ಥರ ಅರಳ್ಕೊಂಡಿದೆ, ಬಿಸಿ ಬಿಸಿಯಾಗಿದೆ. ಅದರ ಜೊತೆ ಬಿಸಿ ಬಿಸಿ ನಾಟಿ ಕೋಳಿ ಸಾರು, ಆಹಾ, ಸ್ವರ್ಗ ಸುಖ. ಸೊ ಈಗ ಕ್ಲೋಸಪ್ಪಿಂದ ಸ್ವಲ್ಪ ಹಿಂದೆ ತೊಗೊಂಡು ತಿನ್ನೋದನ್ನು ಕ್ಯಾಪ್ಚರ್ ಮಾಡೋಣ. ಸೊ ಮೊದಲು ಸಾರು ರುಚಿ ನೋಡೋಣ. ಬೆಳ್ಳುಳ್ಳಿ ಹಾಕಿದ್ದಾರೆ, ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿ ಮಾಡಿರೋ ಸಾರು ತುಂಬ ಟೇಸ್ಟಿಯಾಗಿದೆ, ತಿನ್ನಲಿಕ್ಕೆ ತುಂಬ ಮಧುರವಾಗಿದೆ. ಅದರಲ್ಲಿ ಚಿಕನ್ ಎಸೆನ್ಸ್ ಬರ್ತಾಯಿದೆ. ಅದ್ರ ಜೊತೆ ಸ್ವಲ್ಪ ಮನೆ ಈರುಳ್ಳಿ, ಆಹಾ, ಸುಖ, ಸ್ವರ್ಗ ಸುಖ. ಈಗ ನೋಡೋಣ ಚಿಕನ್ ಪೀಸು ಕ್ಲೋಸಪ್ ತೋರಿಸ್ಬೋದು. ಹತ್ರ ಬಂದು ಸೊ ಹಿಂಗೆ ನೋಡಿ, ಚೆನ್ನಾಗಿ ಬೆಂದಿದೆ ಅಲ್ವಾ? ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಓಕೆ, ಬಾಯಲ್ಲಿಟ್ಟರೆ ಕರಗ್ತಾ ಇದೆ, ಹಾಗೆ ಕರಗೋಗ್ತಾ ಇದೆ. ತುಂಬ ಸೂಪರಾಗಿದೆ, ಸೂಪರಾಗಿದೆ. ಸೊ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಬರ್ತೀನಿ ಈ ವಿಡಿಯೋದ ಕೊನೆಯವರೆಗೆ ಸಿಗೋಣ. ಸೊ ಇದಾಗಿತ್ತು ಇವತ್ತಿನ ಸಂಚಿಕೆ. ಯಾರೆಲ್ಲ ಈ ವಿಡಿಯೋನ ಕೊನೆಯವರೆಗೂ ನೋಡಿ ಇಷ್ಟಪಟ್ಟಿದ್ದೀರಾ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಇದೇ ಥರ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ನಿಮ್ಮ ಗೆಳೆಯ ನಾಗರಾಜ್, ಸಿಗ್ತೀನಿ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರಗಳು.